ಅನುಷ್ಠಾನಕ್ಕೆ ಬಂತು. ತದನಂತರ ಆಕ್ಚುಲಿ ಈ ವರ್ಷ ಅದನ್ನ ಕೊನೆ ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥ ಯೋಜನೆ ಆಗಿರ್ತಕ್ಕಂಥದ್ದಾಗಿದ್ದರಿಂದ ಸರ್ಕಾರ ಈ ವರ್ಷ ಸಹಿತ ಇದನ್ನು ಎಕ್ಸ್ಟೆಂಡ್ ಮಾಡಿದೆ. ಜೊತೆಗೆ ಹೆಚ್ಚಿನ ಒಂದು ಪ್ರಶಸ್ತಿ ನೀಡಬೇಕು ಅನ್ನೋ ಉದ್ದೇಶದಿಂದ ಸುಮಾರು 5,000 ಕುರಿಗಳನ್ನ ಈ ವರ್ಷ ನಮ್ಮ ರಾಜ್ಯ ಸರ್ಕಾರ ಹಮ್ಮಿಕೊಂಡಿದೆ. ಈ ಒಂದು ಯೋಜನೆಗೆ ಜಾಸ್ತಿ ಅರಿವು ಮೂಡಿಸಬೇಕನ್ನೋ ಒಂದೇ ಉದ್ದೇಶದಿಂದ ನಾವಿವತ್ತು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಇದಕ್ಕೆ ಜಿಲ್ಲಾ ಪಂಚಾಯಿತಿಯ ಸಭಾಂಗಣದಲ್ಲಿ ಎಲ್ಲ ನಮ್ಮ ಇಲಾಖೆಯ, ಕೃಷಿ ಇಲಾಖೆಯ ಲೈನ್ ಡಿಪಾರ್ಟ್ಮೆಂಟ್ಸ್ ಎಲ್ಲ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸಹಿತ ಆಗಮಿಸಿದ್ದಾರೆ. ಜೊತೆಗೆ ಲೀಡ್ ಬ್ಯಾಂಕ್ ಮುಖ್ಯಸ್ಥರು ಸಹಿತ ಆಗಮಿಸಿದ್ದಾರೆ, ನಬಾರ್ಡ್ ಅವರು ಆಗಮಿಸಿದ್ದಾರೆ, ನಮ್ಮ ಜಿಲ್ಲಾ ಕೃಷಿಕ ಸಮಾಜದ ಎಲ್ಲ ಪದಾಧಿಕಾರಿಗಳು ಸಹಿತ ಆಗಮಿಸಿದ್ದಾರೆ, ಮತ್ತೆ ಪತ್ರಿಕಾ ಮಾಧ್ಯಮಗಳು ಸಹಿತ ಆಗಮಿಸಿದ್ದಾರೆ, ಎಲ್ಲ ನಮ್ಮ PMFME ಯೋಜನೆ ಹಿಂದಿನ ಫಲಾನುಭವಿಗಳಾಗಿ ಆಗಮಿಸಿದ್ದಾರೆ. ಅವರೆಲ್ಲರನ್ನೂ ಸಹಿತ ಸ್ವಾಗತ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಅಶೋಕ್ ಸರ್ ಕರಿತೀನಿ. ಅದಕ್ಕೆ ಮುಂಚೆ ಈ ಒಂದು ವೇದಿಕೆಗೆ ನಮ್ಮ ಜಂಟಿ ಕೃಷಿ ನಿರ್ದೇಶಕ ಸಾಹೇಬರು ಆಗಮಿಸಬೇಕು. ತೋಟಗಾರಿಕೆಯ ಉಪ ನಿರ್ದೇಶಕರಾಗಿರ್ತಕ್ಕಂಥ ರಾಘವೇಂದ್ರ ಸರ್ ಆಗಮಿಸಬೇಕು. ಕೃಷಿಕ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಣ್ಣ ಅವರು ಆಗಮಿಸಬೇಕು. ವೇದಿಕೆಗೆ ದಯವಿಟ್ಟು ಆಗಮಿಸಬೇಕು. ಆಮೇಲೆ ಕೆಪೆಕ್ ಸಂಸ್ಥೆಯ ಚಂದ್ರಶೇಖರ್ ಚಂದ್ರಕುಮಾರ್ ಅವರು ಸಹಿತ ಆಗಮಿಸಿದ್ದಾರೆ, ಅವರು ಸಹಿತ ಆಗಮಿಸಬೇಕು. KRS ರತ್ನಗಿರಿಯಿಂದ ಬಂದಿರತಕ್ಕಂಥ ಗಂಗಾಧರ್ ಸರ್, ಬಿರಾದರ್ ಸರ್ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. TKVK ನಮ್ಮ ಮುಖ್ಯಸ್ಥರು ಸಹಿತ ಆಗಮಿಸಿದ್ದಾರೆ, ಅವರು ಸಹಿತ ವೇದಿಕೆ ಮೇಲೆ ದಯವಿಟ್ಟು ಆಗಮಿಸಬೇಕು. ನಬಾರ್ಡ್ ಸಂಸ್ಥೆಯ ರಶ್ಮಿ ರೇಖಾ ಮೇಡಮ್ ಸಹಿತ ವೇದಿಕೆಗೆ ಆಗಮಿಸಬೇಕು. ಲೀಡ್ ಬ್ಯಾಂಕ್ ಮ್ಯಾನೇಜರ್ ಆಗಿರ್ತಕ್ಕಂಥ ವೀರಮಠ ಸಾಹೇಬ್ ಸಹಿತ ವೇದಿಕೆಗೆ ಆಗಮಿಸಬೇಕು. ಈ ಒಂದು ಕಾರ್ಯಕ್ರಮದ ಸ್ವಾಗತವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಉಪ ಕೃಷಿ ನಿರ್ದೇಶಕರಾಗಿರ್ತಕ್ಕಂಥ ಅಶೋಕ್ ಸರ್ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ನಮಸ್ಕಾರ. ಈ ದಿನ ತಮಗೆಲ್ಲ ತಿಳಿದಿರುವ ಹಾಗೆ ಜಿಲ್ಲಾ ಪಂಚಾಯತ್ ದಾವಣಗೆರೆ, ಕೃಷಿ ಇಲಾಖೆ ದಾವಣಗೆರೆ ಹಾಗೂ ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನಗಳ ಸಂಸ್ಕರಣೆ ಹಾಗೂ ರಫ್ತು ನಿಗಮ ನಿಯಮಿತ ಬೆಂಗಳೂರು ಇವರ ಸಹಯೋಗದಲ್ಲಿ ಒಂದು ದಿನದ ಅರಿವು ಮೂಡಿಸುವ ಕಾರ್ಯಕ್ರಮ ಪ್ರಧಾನ ಆತ್ಮನಿರ್ಭರ ಭಾರತ ಅಭಿಯಾನ ಕಾರ್ಯಕ್ರಮದಡಿ ಪ್ರಧಾನಮಂತ್ರಿಗಳ ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಗಳ ನಿಯಮಬದ್ಧಗೊಳಿಸುವಿಕೆ ಇದ್ರ ಬಗ್ಗೆ ಒಂದು ದಿನದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಈ ದಿನದ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಪಂಚಾಯತಿನ CEO ಸಾಹೇಬರಾದಂತಹ ಗಿಡ್ಡೆ ಮಾಧವ ವಿಠಲರಾವ್ ಅವರು ಸರ್ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಕೃಷಿ ಇಲಾಖೆ ಹಾಗೂ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಹಾಗೂ ನಮ್ಮ ಜಿಲ್ಲಾ ಕೃಷಿಕ ಸಮಾಜದ ಅಧ್ಯಕ್ಷರಾದಂತಹ ನಮ್ಮ ಕೃಷಿ ಇಲಾಖೆ ಹಾಗೂ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತೇನೆ. ಹಾಗೆ ನಮ್ಮ ಜಿಲ್ಲಾ ಪಂಚಾಯತ್ನ ಉಪ ಕಾರ್ಯದರ್ಶಿಗಳಾದಂತಹ ಮಮತಾ ಮೇಡಮ್ ಅವರಿಗೂ ಸಹ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಕೋರ್ತೇನೆ. ಹಾಗೆ ನಮ್ಮ ಈ ಕಾರ್ಯಕ್ರಮದ ರೂವಾರಿಗಳಾದಂತಹ ನಮ್ಮ ನೆಚ್ಚಿನ ಜಂಟಿ ಕೃಷಿ ನಿರ್ದೇಶಕರಾದಂತಹ ಜಿಯಾವುಲ್ಲಾ ಸಾಹೇಬರಿಗೂ ಸಹ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಕೋರ್ತೇನೆ. ಅದೇ ರೀತಿ ನಮ್ಮ ಕಪೆಕ್ ಸಂಸ್ಥೆಯಿಂದ ಆಗಮಿಸಿರುವಂತಹ ಚಂದ್ರಕುಮಾರ್ ಸರ್ ಅವರಿಗೂ ಸಹ ನಾನು ಸ್ವಾಗತವನ್ನ ಕೋರ್ತೇನೆ. ಹಾಗೆಯೇ ನಮ್ಮ ನಬಾರ್ಡ್ ಸಂಸ್ಥೆಯ ಮುಖ್ಯಸ್ಥರಾದಂತಹ ಶ್ರೀಮತಿ ರೇಖಾ ಮೇಡಮ್ ಅವರಿಗೂ ಸಹ ನಾನು ನಮ್ಮ ಕೃಷಿ ಇಲಾಖೆ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೇನೆ. ಹಾಗೂ ನಮ್ಮ ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕರಾದಂತಹ ರಾಘವೇಂದ್ರ ಸರ್ ಅವರಿಗೂ ಸಹ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೇನೆ. ಹಾಗೂ ನಮ್ಮ JDRS ಕೃಷಿ ವಿಜ್ಞಾನಿಗಳಾದಂತಹ ಗಂಗಾಧರ್ ಅವರಿಗೂ ಸಹ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಕೋರ್ತೇನೆ. ಹಾಗೆಯೇ ನಮ್ಮ ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರಾದಂತಹ ಡಾಕ್ಟರ್ ದೇವರಾಜ್ ಸರ್ ಅವರಿಗೂ ಸಹ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಕೋರ್ತೇನೆ. ಹಾಗೆಯೇ ನಮ್ಮ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಮುಖ್ಯಸ್ಥರಾದಂತಹ ಹಿರೇಮಠ ಸರ್ ಅವರಿಗೂ ಸಹ ನಾನು ಸ್ವಾಗತವನ್ನು ಕೋರ್ತೇನೆ. ಹಾಗೂ ನಮ್ಮ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಆಗಮಿಸಿರುವಂತಹ ಎಲ್ಲ ಕೃಷಿಕ ಸಮಾಜದ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಸದಸ್ಯರಿಗೂ ಸಹ ನಾನು ಈ ಕಾರ್ಯಾಗಾರಕ್ಕೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತೇನೆ. ಹಾಗೆಯೇ ನಮ್ಮ ಜಿಲ್ಲಾ ಮಟ್ಟದ ಎಲ್ಲ ಕೃಷಿ ಸಂಬಂಧಿತ ಇಲಾಖೆಗಳ ಇಲಾಖಾ ಮುಖ್ಯಸ್ಥರಿಗೂ ನಾನು ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ನಮ್ಮ ತಾಲೂಕು ವಿಭಾಗ ಮಟ್ಟದ್ದು ಮತ್ತು ತಾಲೂಕು ಮಟ್ಟದ ಎಲ್ಲ ಕೃಷಿ ಸಂಬಂಧಿತ ಇಲಾಖೆಯಿಂದ ಆಗಮಿಸಿದಂತಹ ಎಲ್ಲ ನಮ್ಮ ಕೃಷಿ ಬಳಗದ ಆತ್ಮೀಯ ಅಧಿಕಾರಿ ಮಿತ್ರರಿಗೂ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ನಮ್ಮ ಈ ದಿನದ ಮುಖ್ಯವಾಗಿ ಏನು ಕಾರ್ಯಾಗಾರಗಳಿಗೆ ಆಗಮಿಸಿದಂತಹ PMF ಅಡಿಯಲ್ಲಿ ಒಂದು ದಿನದ ಕಾರ್ಯಕ್ರಮ ಆದಂತಹ ಎಲ್ಲ ರೈತ ಬಂಧುಗಳಿಗೂ ಸಹ ನಾನು ಆತ್ಮೀಯವಾಗಿ ಸ್ವಾಗತವನ್ನ ಕೋರ್ತೇನೆ. ಹಾಗೆಯೇ ನಮ್ಮ ಈ ಕಾರ್ಯಕ್ರಮದ ಆಗಮಿಸುವಂತಹ ಎಲ್ಲ ಮಾಧ್ಯಮದ ಸ್ನೇಹಿತರಿಗೂ ಸಹ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಎಲ್ಲ ಆಹ್ವಾನಿತರನ್ನ ಈಗ ಇದುವರೆಗೆ ಸ್ವಾಗತ ಮಾಡಿರ್ತಕ್ಕಂಥ ನಮ್ಮ ಅಶೋಕ್ ಸರ್ಗೆ ವಂದನೆಗಳನ್ನು ಸಲ್ಲಿಸ್ತಾ, ಸರ್, ಈಗ ಇದೇನು ನಾವು ಗಿಫ್ಟ್ ಹ್ಯಾಂಪರ್ ಕೊಟ್ವಿ, ಇವೆಲ್ಲವೂ ಸಹಿತ ನಮ್ಮ ಜಿಲ್ಲೆಯಲ್ಲಿ ಆಗಿರ್ತಕ್ಕಂತಹ PMFME ಯೋಜನೆಯಲ್ಲಿ ಆಗಿರ್ತಕ್ಕಂತಹ ಫಲಾನುಭವಿಗಳು ಅವರು ತಮ್ಮ ಉತ್ಪನ್ನಗಳನ್ನ ಏನೇನು ಬ್ರಾಂಡೆಡ್ ಮಾಡಿದ್ದಾರೆ, ಅದನ್ನ ನಾವು ಗಿಫ್ಟ್ ಹ್ಯಾಂಪರ್ ಮಾಡಿ ನಮ್ಮೆಲ್ಲರಿಗೂ ಸಹಿತ ಪ್ರೆಸೆಂಟ್ ಮಾಡ್ಲಿಕ್ಕೆ ನಾವು ನಿಜವಾಗ್ಲೂ ಹೆಮ್ಮೆ ಪಡ್ತಾ ಇದ್ದೀವಿ ಸರ್. ಸರ್, ಈಗ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನ ನುಡಿಲಿಕ್ಕೆ ನಾನು ಕೆಪೆಕ್ಸ್ ಸಂಸ್ಥೆಯಿಂದ ಆಗಮಿಸಿರ್ತಕ್ಕಂತಹ ಚಂದ್ರಶೇಖರ್ ಸಾಹೇಬ್ರನ್ನ ನಾನು ಮಾತಾಡ್ಬೇಕಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತೀನಿ. ನಮ್ಮ ಜಿಲ್ಲೆಯಲ್ಲಿ ಆಗಿರ್ತಕ್ಕಂತಹ ಪ್ರಗತಿ ಮತ್ತೆ ಕೆಲವೊಂದಿಷ್ಟು ಯಶೋಗಾಥೆಗಳು ಅಲ್ಲೆಲ್ಲ ಸುಮಾರು ಬೇರೆ ಸಹಿತ ಸುಮಾರು 200 ಫಲಾನುಭವಿಗಳು ಘಟಕಗಳನ್ನ ಎಸ್ಟಾಬ್ಲಿಷ್ ಮಾಡ್ಕೊಂಡಿದ್ದಾರೆ. ಬೆಲ್ಲ ಸಂಸ್ಕರಣಾ ಘಟಕ ಮಾಡಿರ್ತಕ್ಕಂಥವ್ರು ನಮ್ಮ ಇಲ್ಲೇ ಕಲೇಶನರ್ ಇದ್ದಾರೆ, ಎಣ್ಣೆ ಸಂಸ್ಕರಣೆ ಮಾಡಿರ್ತಕ್ಕಂಥ ರಮೇಶ್ ಇದ್ದಾರೆ. ಸಾಕಷ್ಟು ಜನ ನಮ್ಮ ಹುಲಿಗೇಶ್ ಅವರು ರೊಟ್ಟಿ ಮಾಡ್ತಕ್ಕಂಥ ಒಂದು ಘಟಕ ಮಾಡ್ಬಿಟ್ಟು ಪಾಪ ಸಜ್ಜೆ ರೊಟ್ಟಿ ಬಹಳ ಫೇಮಸ್, ತುಂಬಾನೇ ಚೆನ್ನಾಗಿ ಮಾಡ್ತಕ್ಕಂಥ ಫಲಾನುಭವಿಗಳು ಇಲ್ಲಿ ಆಗಮಿಸಿದ್ದಾರೆ. ಅನ್ಯಥ ಭಾವಿಸಬಾರ್ದು, ಎಲ್ಲದೂ ಸಹಿತ ಕವರ್ ಮಾಡೋಕ್ಕಾಗಲ್ಲ ಅನ್ನೋ ಉದ್ದೇಶಕ್ಕೆ ಕೆಲವೊಂದಿಷ್ಟು ನಾವು ಫೋಟೋಗ್ರಾಫ್ಸ್ ಹಾಕಿದೀವಿ. ಅದ್ರಂಗೆ ಎಲ್ಲರೂ ಸಹಿತ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಆಸೆ. ನಮ್ಮ ಇಲಾಖೆ ಕಾರ್ಯಕ್ರಮಗಳ ಬಗ್ಗೆ ಇದೆ. PMFME ನಮ್ಮ ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥ ಪ್ರಗತಿಯನ್ನ ವಿವರಣೆ ಮಾಡ್ತಕ್ಕಂಥ ನಮ್ಮ ಜಿ ಅವರಿಗೆ ನಮ್ಮ ಇಲಾಖೆ ನಮ್ಮ ಪರವಾಗಿ ಎಲ್ಲರೂ ಸಹಿತ ಎಲ್ಲರ ಪರವಾಗಿ ವಂದನೆಗಳನ್ನ ಸಲ್ಲಿಸ್ತೇನೆ. ಈಗ ತಾಂತ್ರಿಕ ಮಾಹಿತಿ ನಮ್ಮ ಕೆಪೆಕ್ಸ್ ಸಂಸ್ಥೆಯವರಾಗಿರ್ತಕ್ಕಂಥ ವಿಘ್ನೇಶ್ ಅವರಿಂದ. ಹಿರೇಮಠ ಸಾಹೇಬರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನ ಸಲ್ಲಿಸ್ತೇನೆ. ಈಗ ನಬಾರ್ಡ್ ಸಂಸ್ಥೆಯವರ ಮುಖ್ಯಸ್ಥರಾಗಿರ್ತಕ್ಕಂಥ ರಶ್ಮಿ ಮೇಡಮ್ ಅವರು ಬಂದಿದ್ದಾರೆ. ಅವರು ಸಹಿತ ನಾನು ನಮ್ಮ ಈ ಒಂದು ಯೋಜನೆ ಕುರಿತಂತೆ.
ನಾವು ಇದನ್ನ ಲೋನ್ ಕೊಟ್ಟು ನಿಮ್ಗೆ ಅಷ್ಟಕ್ಕೆ ಬಿಡಲ್ಲ. ಯಾರು ಲೋನ್ ಅನ್ನ ತಗೊಂಡಿದ್ದೀರಾ ಅವರಿಗೆ ಕರೆ ತಂದು 30 30 ಜನರ ಬ್ಯಾಚ್ ಅಂತೆ. ನಿಮ್ಗೆ ಇಂಟ್ರೆಸ್ಟ್ ಇರ್ಲಿ ಇಲ್ಲದೆ ಇರ್ಲಿ, ನೀವು ಬರ್ಲೇಬೇಕು ಟ್ರೈನಿಂಗ್. ಆತರ ಕರೆ ತಂದು CFTRI ಇಂದ ಸೈಂಟಿಸ್ಟ್ ಗಳನ್ನ ಕರೆದು ನಿಮ್ಗೆ ಫ್ರೀ ಆಗಿ 3 ದಿನ ಟ್ರೈನಿಂಗ್ ಅನ್ನ ಕೊಡ್ತೀವಿ.
ಸೊ ಅದರ ಇಂಥ ಟ್ರೈನಿಂಗ್ ಅನ್ನು ನೀವು ಯಾವಾಗ ಒಂದು ಅದನ್ನ ಅಟೆಂಡ್ ಆಗ್ತೀರಾ, ನಿಮ್ದು ಬಾಕಿ ಬೆನಿಫಿಷರೀಸ್ಗೂ ಕೂಡ ನೀವು ಸಿಕ್ಕಿದಾಗ ಆಗುತ್ತೆ ಮತ್ತು ಟಾಪ್ ಸೈಂಟಿಸ್ಟ್ಗಳು ಕೂಡ ನೀವು ಭೇಟಿ ಆಗೋದ್ರಿಂದ ನಿಮ್ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ಸೊ ಇಂಥ ಒಂದು ಟ್ರೈನಿಂಗ್ ಅನ್ನ ನಾವು ದಾವಣಗೆರೆಯಲ್ಲಿ ಈಗ ಸದ್ಯದಲ್ಲೇ ಒಂದು ಕಂಡಕ್ಟ್ ಮಾಡ್ತೀವಿ. ಯಾರಿಗೆ ಇಂಟ್ರೆಸ್ಟ್ ಇದೆ, ಯಾರಿಗೆ ಫಲಾನುಭವಿ ಇದ್ದೀರಾ ಆಲ್ರೆಡಿ, ಅಥವಾ ಯಾರು ಫಲಾನುಭವಿಗಳು ಆಗ್ತಾ ಇದ್ದೀರಾ, ಇಮಿಡಿಯೇಟ್ಲಿ ನೀವು ಬ್ಯಾಂಕ್ ಅಲ್ಲಿ ಅರ್ಜಿಯನ್ನು ಸಲ್ಲಿಸಿ. ಊಟ ಆದ ನಂತರ ನಮ್ಮ DRPಗಳು ಇಲ್ಲಿ ಇರ್ತಾರೆ. ನಾನು DRP ಯಾರು ಅಂತ ಹೇಳ್ತೀನಿ. ನೀವು ಬೇಸಿಕ್ ಆಗಿ ಯಾರಿಗೆ ಇಂಟ್ರೆಸ್ಟ್ ಇದೆ ಅವ್ರು ನೀವು ಪ್ರಾಥಮಿಕವಾಗಿ ಅವರಿಗೆ ಒಂದು ನಿಮ್ಮ ಮಾಹಿತಿಯನ್ನ ನೀಡಿ, ಅವ್ರ ನಂಬರ್ ಪಡ್ಕೊಳ್ಳಿ. ಫರ್ದರ್ ಇನ್ನು 3-4 ದಿನದಲ್ಲಿ ಅವ್ರ ಕಡೆಯಿಂದ ಡೀಟೇಲ್ ಆಗಿ ನಾನು ಹೇಳಿದ ಒಂದು ಪ್ರೊಸೀಜರ್ ಪ್ರಕಾರ ಬ್ಯಾಂಕ್ ಅಲ್ಲಿ ಅಪ್ಲೈ ಮಾಡಿ, ಸರಿನಾ? ಸೊ ಅದೇ ಪ್ರಕಾರ ಫಲಾನುಭವಿಗಳಿಗೆ 3 ದಿನದ ಟ್ರೈನಿಂಗ್ ಅನ್ನ ನಾವು ನೀಡ್ತೀವಿ. ನೆಕ್ಸ್ಟ್. ಆಮೇಲೆ ಸಾಮಾನ್ಯ ಇನ್ಕ್ಯುಬೇಷನ್ ಕೇಂದ್ರ. ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಅಗ್ರಿಕಲ್ಚರ್, ಹಾರ್ಟಿಕಲ್ಚರ್ ಯೂನಿವರ್ಸಿಟೀಸ್ಗಳಿದ್ದಾವೆ, 14 ಸಾಮಾನ್ಯ ಇನ್ಕ್ಯುಬೇಷನ್ ಕೇಂದ್ರಗಳನ್ನ ನಾವು ಅವರಿಗೆ ನೀಡಿದ್ದೀವಿ. ಸೊ ಇವರ ಕೆಲಸ ಏನು ಅಂದ್ರೆ, 3ರಿಂದ 5 ಪ್ರೊಸೆಸಿಂಗ್ ಲೈನ್ಸ್ ಅನ್ನ ಕ್ರಿಯೇಟ್ ಮಾಡ್ತಾರೆ. ಇದನ್ನ ಬಾಡಿಗೆ ಆಧಾರದ ಮೇಲೆ ಜನಸಾಮಾನ್ಯರು ಯುಟಿಲೈಸೇಷನ್ ಮಾಡ್ಕೊಳ್ಬಹುದು. ಶಿವಮೊಗ್ಗ ನಮ್ಮ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಕೂಡ ಸಾಮಾನ್ಯ ಇನ್ಕ್ಯುಬೇಷನ್ ಕೇಂದ್ರ ಇದೆ ಮತ್ತು ಈ ಕಡೆ ದೇವಿ ಹೊಸೂರು ಹಾವೇರಿ ಅಲ್ಲೂ ಕೂಡ ಇದೆ. ಈ ಕಡೆ ಹಿರಿಯೂರು ನಮ್ಮ ಹಾರ್ಟಿಕಲ್ಚರ್ ಕಾಲೇಜಲ್ಲೂ ಕೂಡ ಸಾಮಾನ್ಯ ಇನ್ಕ್ಯುಬೇಷನ್ ಕೇಂದ್ರ ಇದೆ. ಈ 3 ಸಾಮಾನ್ಯ ಇನ್ಕ್ಯುಬೇಷನ್ ಕೇಂದ್ರ ನಿಮ್ಗೆ ಹತ್ರ ಆಗಿರೋದ್ರಿಂದ ನಿಮ್ಮ ಒಂದು ಪ್ರೊಡಕ್ಷನ್ ಏನ್ ಮಾಡ್ತಾ ಇದ್ದೀರಾ, ಅದು ಪ್ರೊಡಕ್ಷನ್ ಲೈನ್ಸ್ ಅಲ್ಲಿ ಇದ್ರೆ ನೀವು ಹೋಗಿ ಟ್ರೈನಿಂಗ್ ಕೂಡ ತಗೊಳ್ಬಹುದು. ಅಥವಾ ನನ್ನ ರಾ ಮಟೀರಿಯಲ್ ಅನ್ನ ಅಲ್ಲಿ ಹೋಗಿ ನಾನು ಫೈನಲ್ ಪ್ರಾಡಕ್ಟ್ ಅನ್ನ ಕನ್ವರ್ಟ್ ಮಾಡಿ ತಗೊಂಬಂದು ಪ್ಯಾಕಿಂಗ್ ಮಾಡಿ ಮಾರಾಟ ಮಾಡ್ತೀನಿ ಅಂದ್ರೆ ಅದು ಕೂಡ ನೀವು ಇದರ ಸದ್ಬಳಕೆಯನ್ನ ಪಡ್ಕೊಳ್ಬಹುದು. ನೆಕ್ಸ್ಟ್. ಸೊ 14 ಸಾಮಾನ್ಯ ಇನ್ಕ್ಯುಬೇಷನ್ ಕೇಂದ್ರಗಳು. ನಾನು ಡೀಟೇಲ್ ಆಗಿ ಹೋಗಲ್ಲ, ನಿಮ್ಗೆ ಆ ಸಾಮಾನ್ಯ ಇನ್ಕ್ಯುಬೇಷನ್ ಕೇಂದ್ರದ ಮಾಹಿತಿಯನ್ನು ಬೇಕಾದ್ರೆ ನಾನು ಆಮೇಲೆ DR ಮುಖಾಂತರ ಆಗಲಿ ಅಥವಾ JDS office ಮುಖಾಂತರ ಆಗಲಿ ನಿಮ್ಗೆ ನೀಡ್ತೇವೆ. ನೆಕ್ಸ್ಟ್. ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳು. ಸೊ ನಾನು ಆಗ್ಲೇ ಹೇಳಿದೆ, ಈ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳನ್ನ ನಾವು ಯಾವ ತರ ಆಯ್ಕೆ ಮಾಡ್ತೀವಿ ಅಂದ್ರೆ ಇದಕ್ಕೂ ಒಂದು ನಮ್ದು ಪ್ರೊಸೆಸ್ ಇದೆ. ಈ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳು ನಿವೃತ್ತ ಸರ್ಕಾರಿ ಅಥವಾ ಬ್ಯಾಂಕ್ ಅಧಿಕಾರಿಗಳು ಅಥವಾ ವಿಮಾ ಏಜೆಂಟ್ಗಳು, ಸೊ ಇವರಾಗಿರ್ತಾರೆ, ಇವರಿಗೆ ನಾಲೆಜ್ ಇರುತ್ತೆ. ಸೊ ಇವರನ್ನ ನಾವು ಸೆಲೆಕ್ಟ್ ಮಾಡಿ CFTR ಇಂದ 2 ದಿನದ ಟ್ರೈನಿಂಗ್ ಅನ್ನ ಕೊಡಿಸಿ, ಇವರಿಗೆ ಒಂದು ಎಕ್ಸಾಮ್ ಇರುತ್ತೆ, ಅದನ್ನ ಪಾಸ್ ಮಾಡಿ ಇವರು DRP login ID ಅನ್ನ ಪಡೆದುಕೊಳ್ತಾರೆ. ಸೊ ಇವ್ರ ಮುಖಾಂತರ ನೀವು ಅರ್ಜಿಯನ್ನ ಸಲ್ಲಿಸಬಹುದು.
ನೆಕ್ಸ್ಟ್. ಸೊ ಈಗ ನಾವು ಪ್ರೆಸೆಂಟ್ ಸ್ಟೇಟಸ್ ಆಫ್ ದಾವಣಗೆರೆ ನೋಡೋದಾದ್ರೆ, ಆಗ್ಲೇ ಸರ್ ಚಂದ್ರಕುಮಾರ್ ಸರ್, ಲೋನ್ ಸ್ಯಾಂಕ್ಷನ್ 201 ಅಷ್ಟೇ ಆಗಿದೆ. ಟೋಟಲ್ ಅಪ್ಲಿಕೇಶನ್ ರಿಸೀವ್ಡ್ 700 ಇದೆ. ಅದರಲ್ಲಿ ಲೋನ್ ರಿಜೆಕ್ಟೆಡ್ 200 ಇದೆ. ಡ್ರಾಫ್ಟ್ ಸ್ಟೇಜ್ ಅಲ್ಲಿ ಇನ್ನು 118 ಅಪ್ಲಿಕೇಶನ್ಸ್ ಇದೆ ಮತ್ತು ಅಂಡರ್ ಪ್ರೊಸೆಸ್ 62. ಸೊ ಈ ಡ್ರಾಫ್ಟ್ ಸ್ಟೇಜ್ ಅಂದ್ರೆ ನೀವು ರಿಜಿಸ್ಟ್ರೇಷನ್ ಮಾಡಿರೋ ಸ್ಟೇಜ್. ಮತ್ತೆ ಇಲ್ಲಿ ಟೋಟಲ್ 20 ಕೋಟಿಯಷ್ಟು ಬಂಡವಾಳ ಅಥವಾ ಇನ್ವೆಸ್ಟ್ಮೆಂಟ್ ಅಂತ ಏನಂತೀವಿ, ಇನ್ವೆಸ್ಟ್ಮೆಂಟ್ ಈ ಒಂದು ಮೈಕ್ರೋ ಫುಡ್ ಪ್ರೊಸೆಸಿಂಗ್ ಸೆಕ್ಟರ್ ಅಲ್ಲಿ ಕ್ರಿಯೇಟ್ ಆಗಿದೆ. ಸಬ್ಸಿಡಿ ಕೂಡ ನಾವು 201 ಜನರಲ್ಲಿ 132 ಜನರಿಗೆ ಸಬ್ಸಿಡಿಯನ್ನ ಈಗಾಗಲೇ ನೀಡಿದ್ದೀವಿ. ನೆಕ್ಸ್ಟ್, 132 ಜನರಿಗೆ ಸಬ್ಸಿಡಿಯನ್ನ ನೀಡಿದ್ದೀವಿ ಮತ್ತು 15% ಟಾಪ್ ಅಪ್ 109 ಜನರಿಗೆ ನೀಡಿದ್ದೀವಿ. ಮತ್ತು ಆಲ್ಮೋಸ್ಟ್ 40 ಕೋಟಿಯಷ್ಟು ಸಬ್ಸಿಡಿಯನ್ನ ಈಗಾಗಲೇ ನಾವು ಮಿನಿಸ್ಟ್ರಿಗೆ ಕಳಿಸಿದೀವಿ. ಅಂದ್ರೆ ಅಲ್ಲಿಂದ ನೋಡಲ್ ಬ್ಯಾಂಕ್ ಅಂತ ಇರುತ್ತೆ, ನೋಡಲ್ ಬ್ಯಾಂಕ್ ನಿಮ್ಮ ಬ್ಯಾಂಕಿಗೆ ಬರುತ್ತೆ. ಸೊ ಹಾಗಾಗಿ ಇನ್ನೂ ಒಂದು ಮುಂದಿನ ದಿನಗಳಲ್ಲಿ ಎಷ್ಟು ನಾವು 201 ಅಪ್ಲಿಕೇಶನ್ ಸ್ಯಾಂಕ್ಷನ್ ಮಾಡಿದೀವಿ, ಎಲ್ಲರ ಸಬ್ಸಿಡಿ ಕೂಡ ಕ್ಲಿಯರ್ ಆಗುತ್ತೆ. ಆ ಭರವಸೆಯನ್ನ ನಾವಿಲ್ಲಿ ತಮಗೆ ನೀಡ್ತೇವೆ. ಸೊ ಕ್ಯಾಟಗರಿ ವೈಸ್ ಪ್ರಾಡಕ್ಟ್ಸ್ ಅನ್ನ ನಾವು ನೋಡೋದಾದ್ರೆ, ಮಿಲೆಟ್ಸ್, ಸಿರಿಧಾನ್ಯ ಪದಾರ್ಥಗಳು 335 ಸ್ಯಾಂಕ್ಷನ್ ಆಗಿದ್ದಾವೆ 201ರಲ್ಲಿ. ಆಯಿಲ್ ಸೀಡ್ ಬೇಸ್ಡ್ ಪ್ರಾಡಕ್ಟ್ಸ್ ಅಂದ್ರೆ ಎಣ್ಣೆ ಗಾಣ, ಎಣ್ಣೆ ಘಟಕಗಳು ಅಥವಾ ಎಣ್ಣೆ ಸಂಬಂಧಿತ ಯಾವುದೇ ಒಂದು ಘಟಕಗಳು 21 ಇದೆ. ಅದೇ ಪ್ರಕಾರ ಬೇಕರಿ, ಸ್ಪೈಸ್, ಮಸಾಲೆ ಪದಾರ್ಥ, ಜಾಗರಿ, ಬೆಲ್ಲ ಪದಾರ್ಥಗಳು, ರೈಸ್ ಬೇಸ್ಡ್ ಪ್ರಾಡಕ್ಟ್ಸ್ ಇವು ಇದೆ. ಮತ್ತು ಆಕ್ಟಿವ್ DRP list. Next. ಈ ಪೇಜ್ ಅನ್ನ ನೀವು ಎಲ್ಲರೂ ಫೋಟೋ ತಕೊಳ್ಳಿ ಅಥವಾ ನಂಬರ್ ಅನ್ನು ನಾನು ಹೇಳ್ತೀನಿ, ಬರ್ಕೊಳ್ಳಿ. ಇವರು ಮೂರು ಆಕ್ಟಿವ್ ಆಗಿ ಇಲ್ಲಿ ದಾವಣಗೆರೆಯಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾರೆ DRPಸ್ಗಳು. ಒಂದು ಬಸವರಾಜ್ ಅಂತ, ನಂಬರ್ ಬರ್ಕೊಳ್ಳಿ, ಮೇಲಿದ್ದವರಿಗೆ ಸ್ಕ್ರೀನ್ ಕಾಣ್ತಾ ಇಲ್ಲ ಅನ್ಕೋತೀನಿ. ಸೊ ಬಸವರಾಜ್ ಕೇಳಿ ಅಂತ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿ, ಎಲ್ಲರೂ ತಪ್ಪದೆ ನಂಬರ್ ಬರ್ಕೊಳ್ಳಿ, 81050. ಬಸವರಾಜ್ ಅವರು ಸ್ವಲ್ಪ ಇಲ್ಲಿ. ಸೊ ಇವರೇ ಬಸವರಾಜ್ ಅಂತ ಇಲ್ಲಿ ಇದ್ದಾರೆ. ಸೊ ಈ DRP ಇವರು JD ಆಫೀಸಲ್ಲೇ ಕೊಡ್ತಾರೆ. ನೀವು JD ಆಫೀಸಲ್ಲೂ ಕೂಡ ಹೋಗಿ ಇವರಿಗೆ ಭೇಟಿ ಆಗ್ಬೋದು ಅಥವಾ ನಂಬರ್ ಕೂಡ ಬರ್ಕೊಳ್ಬೋದು, 8105081703. ಇನ್ನೊಮ್ಮೆ ಹೇಳ್ತೀನಿ ನೋಡಿ, 8105081703. ಸೊ ಅದೇ ಪ್ರಕಾರ ಮೋಹನ್ ಕುಮಾರ್ ಅಂತ ಇನ್ನೊಬ್ರು, 9538670649. ಇನ್ನೊಮ್ಮೆ ಹೇಳ್ತೀನಿ ನೋಡಿ, 9538670649. ಅದೇ ಪ್ರಕಾರ ಇನ್ನೊಬ್ರು ಶ್ವೇತಾ ಅಂತ, ಅವರು ಕೂಡ ಹೊಸದಾಗಿ DRP ಆಗಿದ್ದಾರೆ, ಶಿವಮೊಗ್ಗದವರು. ಬಟ್ ನಿಮ್ ದಾವಣಗೆರೆ ಭಾಗದಲ್ಲಿ ಅವರು ಹೆಲ್ಪ್ ಮಾಡ್ತಾರೆ. ಇಲ್ಲ ಅಂದ್ರೆ ನೀವು JD ಆಫೀಸಲ್ಲಿ ಹೋದ್ರೆ ಇಲ್ಲಿ ಬಸವರಾಜ್ ಅವರು ಕೂಡ ತಮ್ಮ ಜೊತೆ ಇರ್ತಾರೆ. ಶ್ವೇತಾ ನಂಬರು 9986472302. ಇನ್ನೊಮ್ಮೆ ಹೇಳ್ತೀನಿ, 9986472302.
ಸೊ ಇಷ್ಟು ಇವತ್ತಿನ ಯೋಜನೆಯ ಬಗ್ಗೆ ಒಂದು ಕಿರು ಮಾಹಿತಿ ಅಂತಾನೆ ಅನ್ಬೋದು. ಇದರಲ್ಲಿ ತಮ್ಗೆ ಏನೇ ಡೌಟ್ಸ್ ಇದ್ರು ಕೂಡ ತಾವು ಈಗ ಕೇಳ್ಬೋದು ಸರ್.
ನೋಡೋಣ, ಈಗ ಆನ್ಲೈನ್ ಈಗ FD ಸಾಹೇಬ್ರು.
ಕನ್ವರ್ಜೆನ್ಸ್ ಅಂದ್ರೆ ಏನಂದ್ರೆ, ನೀವು ಫಾರ್ ಎಕ್ಸಾಂಪಲ್ AIF ಅಲ್ಲಿ ಒಂದು ಲೋನ್ ಅನ್ನ ಅಪ್ಲೈ ಮಾಡಿದ್ದೀರಾ ಅಂತ ಇಟ್ಕೊಳ್ಳಿ ಒಂದು ಘಟಕಕ್ಕೆ. ಸೊ ಅದರಲ್ಲಿ ನಿಮ್ಗೆ 9% ನಿಮ್ದು ಬಡ್ಡಿ ಇರುತ್ತೆ. ಅದರಲ್ಲಿ 3% ನಿಮ್ಗೆ ಇಂಟ್ರೆಸ್ಟ್ ಸಬ್ವೆನ್ಷನ್ ಅಂತ ಕೊಡ್ತಾರೆ. ಅಂದ್ರೆ ಬಡ್ಡಿಯಲ್ಲಿ ಕಡಿತ. 9% ಇರೋದ್ರಿಂದ ನಿಮ್ಗೆ 6% ಅಲ್ಲಿ ಇಂಟ್ರೆಸ್ಟ್ ಆಗಿ ನೀವು ಅದನ್ನ ಬ್ಯಾಂಕ್ ಅಲ್ಲಿ ಲೋನ್ ಅನ್ನು ತಗೊಳ್ಬಹುದು. ಅದ್ರ ಜೊತೆಗೆ PMFME ಕೂಡ ಒಂದು ಅಡಿಷನಲ್ ಯಾವ್ದಾದ್ರು ಒಂದು ಮಷಿನರೀಸ್ ಬೇಕಂದ್ರೆ ಕನ್ವರ್ಜ್ ಮಾಡಿ PMFME ಅಡಿಯಲ್ಲಿ ಕೂಡ ಅಡಿಷನಲ್ ಮಷಿನರೀಸ್ ತಗೊಂಡಾಗ ನಿಮ್ಗೆ ಅಲ್ಲಿ 3% ಕಡಿತ ಪ್ಲಸ್ ಇಲ್ಲಿ 50% ಸಬ್ಸಿಡಿ. ಎರಡೂ ಯೋಜನೆಗಳಲ್ಲಿ ಒಂದೇ ಸರಿ ನೀವು ಪ್ರಯೋಜನವನ್ನ ಪಡಿಬಹುದು. ಟ್ರೈಬಲ್ ಸಬ್ ಪ್ಲಾನ್ ಅಂದ್ರೆ ಅದ್ರ ಜೊತೆಗೆ SC ST ಒಂದು ಬೋರ್ಡ್ಸ್ ಮುಖಾಂತರ ಕೂಡ ನಿಮಗೆ ಸಬ್ವೆನ್ಷನ್ ಅನ್ನ ಮತ್ತೆ ಕನ್ವರ್ಜೆನ್ಸ್ ಅನ್ನ ಈ ಯೋಜನೆಯಲ್ಲಿ ಲಾಭವನ್ನ ಪಡ್ಕೊಳ್ಬಹುದು. Thank you.